ತರಗತಿ ಎ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ತೆಗೆದುಕೊಂಡಿರುವ ವಿಷಯ ಶ್ರದ್ಧೆ. ಶ್ರದ್ಧೆ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ನಾವು ಒಂದು ಏನನ್ನು ಕೆಲಸವೋ ಅಥವಾ ಈ ಭಕ್ತಿ ನಿಷ್ಠೆ ಏನನ್ನಾದರೂ ಮಾಡಬೇಕಾದ್ರೆ ನಮಗೆ ಶ್ರದ್ಧೆ ಇದ್ದರೆ ಮಾತ್ರ ಅದು ಪ್ರತಿಫಲ ಸಿಗುವುದು. ಶ್ರದ್ಧೆ ಶ್ರದ್ಧೆ ಇರಬೇಕು, ಆವಾಗ ಪ್ರತಿಫಲ ಸಿಗುವುದು. ಶ್ರದ್ಧೆ ಇಲ್ಲದಿದ್ದರೆ ಏನೂ ಸಿಗುವುದಿಲ್ಲ. ಶ್ರದ್ಧೆ ಜೊತೆಗೆ ಏಕಾಗ್ರತೆಯು ಕೂಡ ಮುಖ್ಯ. ಹಾಗೆ ಇದಕ್ಕೆ ಒಂದು ಉದಾಹರಣೆ ಕೊಡ್ಬೇಕಂದ್ರೆ, ಒಬ್ಬ ವ್ಯಕ್ತಿ ಹೆಂಡ್ ಹೆಂಡ್ತಿನ ಭಾಳ ಹಚ್ಕೊಂಡಿರ್ತಾನೆ. ಹೆಂಗಂದ್ರೆ ಹೆಂಡ್ತಿನ ಬಿಟ್ಟು ಒಂದು ಕ್ಷಣ ಇರೋದಿಲ್ಲನು, ಹೆಂಡ್ತಿನ ಬಿಟ್ಟು ಒಂದು ಕ್ಷಣ ಇರೋಕ್ಕಾಗೋದಿಲ್ಲ ಗಂಡಗ. ಅದ ಹೆಂಡತಿ ಒಂದಿನ ಹಬ್ಬಕ್ಕಂತೇಳಿ ಬ- ಬಂದು ತವ್ರ ಮನೆಯವ್ರು ಬಂದು ಕರ್ಕೊಂಡು ಹೋಗ್ತಾರ, ಹೋದ್ಲು ಹೆಂಡತಿ. ಅದಾದ್ಮ್ಯಾಗ ಇವಂಗ ಒಂದಿನ ತಡದ ಹೆಂಡ್ತಿನ ಬಿಟ್ಟಿರಕ್ಕಾಗಲಿಲ್ಲ, ಎರಡು ದಿನ ತಡದ ಹೆಂಡ್ತಿನ ಬಿಟ್ಟಿರಕ್ಕಾಗಲಿಲ್ಲ, ಮೂರನೇ ದಿನಾನೂ ತಡದ. ಮೂರನೇ ದಿನ ಯಾವಾಗ ಸಂಜೆ ಕಾತು ಮನಸ್ಸು ತಳಮಳ್ಸಾಕತ್ತವಂಗ. ಏನಂತ, ಅಯ್ಯೋ ನಾನು ಹೆಂಡ್ತಿರ್ಬೇಕಿತ್ತಲ್ಲ, ಅಯ್ಯೋ ನಾನು ಹೆಂಡ್ತಿನ ನಾನು ಹೆಂಡ್ತಿಲ್ಲಲ್ಲ, ನಾನು ಹೆಂಡ್ತಿಲ್ಲ. ಹೋದ ಹೆಂಡ್ತಿನ ಹುಡ್ಕೊಂಡು ಹೋದ, ಕತ್ಲಾಗ್ಬಿಡ್ತು ಅಷ್ಟ ನೋಡ್ದ. ಜೋರು ಮಳಿ ಮಳಿ ಬರತೈತಿ, ಈ ಕಡೆ ಹಳ್ಳ ನೋಡ್ರಿ ತುಂಬ ಹರಕತ್ಬಿಟ್ಟೈತಿ. ಅಯ್ಯೋ ಹಳ್ಳ ತುಂಬ ಹೆಂಗೆ ಹೋಗೋದು ಹೆಂಗೆ ಹೋಗೋದು ಅಂತ. ಅವಂಗೊಂದು ಕಟ್ಟಿಗೆ ಇದು ದೊಡ್ಡ ಕಾಣಿಸ್ತ, ಕಟ್ಟಿಗೆ ಕೊಡ್ಡ ಕಾಣಿಸ್ತ ಅವನಿಗೆ. ಏನಂತ, ಓ ನನ್ನ ಹೆಂಡ್ತಿ ನಾ ಬರ್ತೀನಂತ ಗೊತ್ತೈತಿ, ಇಷ್ಟು ಮಳಿ ಬರ್ತೈತಿ, ಮ ಹಳ್ಳ ಹರಿತೈತಿ, ನೀರ್ನ್ಯಾಗ ತೇಲ್ಕೊಂಡು ಹೋಗಾಕ ನನ್ನ ಸಂಬಂಧ ಕೊಡ್ಡ ತಂದಿಟ್ಟಾಳು ಅಂತೇಳಿ ಅವ ಅಂತ. ಆಯ್ತಪ್ಪ, ಆಗ ಕೊಡ್ಡದ ಮೇಲೆ ಹೋದ, ತೇಲ್ಕೊಂಡು ದಡ ಮುಟ್ಟಿದ. ಮುಂದೆ ಹೊಕ್ಕನ ಅವ್ರ ಮನೆ ಹೆಂಡತಿಯವ್ರ ಮನೆ ಸಿಕ್ತು. ಸಿಕ್ಕಾದ್ಮ್ಯಾಗ ಕದ ಬಡಿಬೇಕಂತ ಮಾಡ್ತಾನ, ತಲೆಯಾಗ ಯೋಚನೆ ಬಂದ್ಬಿಡ್ತೈತಿ, ಮುಂದಿನ ಕದ ಬಡಿದ್ರೆ ಎಲ್ಲರೂ ಎದ್ದೇಳ್ತಾರೆ, ನಾ ಮ್ಯಾಗ ಹೋಗಿ ಹಿಂದ್ ಮ್ಯಾಗ ಹಿಂದೆ ಹೋಗಿ ಮ್ಯಾಗ ಹತ್ತಿ ಮ್ಯಾಗಿನ ಕದ ಬಡಿದ್ನಿ ಅಂದ್ರೆ ಹೆಂಡ್ತಿ ಒಬ್ಬಕ್ಕೆ ಬರ್ತಾಳೆ, ಗೊತ್ತಾತಂಗ. ಒಬ್ಬ ಹ- ಅದ ಹಿಂದೆ ಹೋಗೋಣ ಹಗ್ಗ ಕಾಣಿಸ್ತವಂಗ, ಅಯ್ಯೋ ನಾ ಬರ್ತೀನಂತ ಗೊತ್ತೈತಿ ಈಕಿಗೆ, ಹಂಗಾರ ಮ್ಯಾಗ ಹತ್ತಕ್ಕೆ ಹಗ್ಗನೂ ಇಟ್ಟಾಳಂತೆ, ಹಗ್ಗ ಹಿಡ್ಕೊಂಡು ಹತ್ತಾನ, ಮ್ಯಾಗ ಹತ್ತಿದ ಹೋದ, ಮುಗೀತು. ಹೋಗಿ ಆದ್ಮ್ಯಾಗ ಕದ ಬಡಿತಾನೆ, ಏ ಅದೀನ ಎದ್ದೇಳು, ನಾ ಬಂದೀನಿ. ಯಾರು ಬಂದವರು? ನಾ ಬಂದೀನಿ ನಿನ್ ಗಂಡ. ಅಯ್ಯೋ ರೀ, ನೀವೆದಕ್ಕೆ ಬರಕ್ ಹೋದ್ರಿ ಇಷ್ಟೊತ್ತಿಗೆ, ಇಷ್ಟೊತ್ತಿನಾಗ? ಅಲ್ಲ ಐಕಿನ ನಾ ಬರ್ತೀನಂತ ನಿನಗೆ ಗೊತ್ತೈತೆ, ನಾ ಬರ್ತೀನಂತ ನಿನಗೆ ಗೊತ್ತೈತೆ, ಆದ್ರೂ ನೀನ ಮತ್ತೆ ಎದಕ್ಕೆ ಬಂದ್ರಿ ಇಷ್ಟೊತ್ತಿನಾಗ, ಎದಕ್ಕೆ ಬಂದ್ರಿ ಅಂತ ಕೇಳ್ತಿಯಲ್ಲ ನಿನ್ನ ಹುಚ್ಚಿ. ಅಲ್ರಿ ನಿಮ್ಮ ಮಳಿ ಬರತೈತಿ, ಅಷ್ಟಾದ್ರೂ ನೀವು ಕೇಳೋದಿಲ್ಲ ಅಂತಂತಾರ. ನಾ ಹಗ್ಗನೂ ಬಿಟ್ಟಿಲ್ಲ, ನಿಮ್ಮ ಕಟ್ಟಿಗೆನೂ ಇಟ್ಟಿರ್ಕಿಲ್ಲ ಅಂದ್ರ ಅದೇನದು ನೋಡ್ಕೊಂಬರೋನ್ ಬರ್ರಿ ಅಂತಾರ. ಅವಾಗ ಇದು ಚಿಮಣಿ ಹಚ್ಕೊಂಡು ಹೋಗ್ತಾರ ಅವ್ರು. ಹಗ್ಗ ಏನು ಹಗ್ಗಲ್ಲದು, ನಾಗರ ಅದು.
ನಾಗರಾವನ ಹಿಡ್ಕೊಂಡು ಹತ್ತಿ ಬಂದಿರ್ತಾರ. ಹಂಗ ಮತ್ ಹೊಳಿ ಅಂತ ಹೋಗ್ತಾರ. ಹೊಳಿ ಅಂತ ಕಟ್ಟಿಗೆ ಬಿದ್ದತ್ತಂತ ನೋಡ್ತಾರ, ದೀಪ ಹಚ್ಚಿ ಕಟ್ಟಿಗೆ ಬಿದ್ದಿರ್ಲಿಲ್ಲ. ಕಟ್ಟಿಗೆ ಏನಾಗಿರ್ಲಿಲ್ಲ, ಬಿದ್ದಿರ್ಲಿಲ್ಲ. ಕಟ್ಟಿಗೆ ಬದಲಾಗಿ ಅಲ್ಲಿ ಒಂದು ಹೆಣ ತೇಲಾಡಕತ್ತಿತ್ತು. ಹೆಣ ತೇಲಾಡಕತ್ತಿತ್ತು, ಕೇಳ್ರಿ ಇಲ್ಲಿ, ಹೆಣ ತೇಲಾಡಕತ್ತಿತ್ತು. ಅದಕ್ಕ ಹೆಂಡತಿ ಅಂದಳು, ಗಂಡ ನೀ ಮಾಡಿದ್ದು ಇದೇನು ನಿನ್ನ ಗೊತ್ತಾಗಲಾರ್ದ ಮಾಡಿದ್ದಲ್ಲ, ನೀನು ನನ್ನ ಮೇಲೆ ಇಟ್ಟಿದ್ದ ಪ್ರೀತಿ ಸಂಬಂಧ. ನನ್ನ ಪ್ರೀತಿ ನನ್ನ ನನ್ನ ಮೇಲೆ ಇಟ್ಟ ಪ್ರೀತಿಗೆ ಅದನ್ನ ಹೆಣ ಅಂತನೂ ನಿನಗೆ ಕಂಡಿಲ್ಲ. ನನ್ನ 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 ಹಂತೆ ಬರಬೇಕು ಬರ್ಬೇಕಷ್ಟೆ, ಅದು ಹೆಣನೋ ಏನು ಕಂಡೇ ಇಲ್ಲ. ನಿನಗೆ ನನ್ನ ಹಂತೆ ಬರ್ಬೇಕಂದ್ರೆ ದಾರಿ ಏನ್ ಬೇಕು? ತೇಲಕ್ ಕಟ್ಟಿಗೆ ಬೇಕು, ಕಟ್ಟಿಗೆ ಯಾಕೆ ಕಂಡತಿ? ಹಂಗ ಈಗ ನಿನಗೆ ಮ್ಯಾಗ ಹತ್ಬೇಕಂದ್ರೆ ಏನ್ ಬೇಕು? ಅಲ್ಲಿ ಮುಚ್ಚಿನ್ಕಿಲ್ಲ, ಹಗ್ಗ ಐತಿ, ಹಗ್ಗದ ಗತೆ ಕಂಡ್ಬಿಟ್ಟದ ಅದು. ನನ್ನ ಮೇಲೆ ಇಡು ಪ್ರೀತಿನ ಇದನ್ನೇನಾರ ನೀನು ದೇವ್ರ ಮೇಲೆ ಇಟ್ಟಿದ್ದೆ ಅಂದ್ರೆ ಇಷ್ಟೊತ್ತಿಗೆ ಯಾವುದೋ ಪುಣ್ಯಾತ್ಮನ ಆಗ್ಬಿಡ್ತಿದ್ದೆ ನೀನು ಅಂತಂತ. ಇದ್ರ ಮೂಲಕ ಏನ್ ತಿಳ್ಕೊಬೇಕಪ್ಪ ನಾವು ಅಂತಂದ್ರ, ಯಾವ್ದನ್ನ ನಾವು ಶ್ರದ್ಧೆ ಇಟ್ಟು ಮಾಡ್ತೀವೋ, ಯಾವ್ದನ್ನ ನಾವು ನಿಷ್ಠೆಯಿಂದ ಮಾಡ್ತೀವೋ, ಅದನ್ನ ನಮಗೆ ಎಂಥ ಕಷ್ಟ ಬಂದ್ರೂ ಸಹ ಅದನ್ನ ನಮ್ಗೆ ತಡೆಯಕ್ಕಾಗೋದಿಲ್ಲ. ಈ ಅಕಸ್ಮಾತ್ ಹೊಳಿ ತುಂಬಿ ಹರಿಯತ್ತಿತ್ತು, ಅಲ್ಲಿ ಹೊಳಿ ತುಂಬಿ ಹರಿಬೇಕಾರ ಅವ ಯಾರ ಅವ ಏನ್ರ ನಿಷ್ಠೆ ಅಷ್ಟು ಪ್ರೀತಿ ಇರ್ಲಿಕ್ಕಂದ್ರ, ಅಯ್ಯೋ ಹೆಣ ಐತಿ ಹೆಂಗ್ ಹೋಗುದು, ನಾ ಹೊಳ್ಳಿ ಹೋಗ್ತೀನಿ ತಗೋ ಅಂದ ಹೊಳ್ಳಿ ಹೋಗ್ತಿದ್ದ. ಆಕಿ ಮೇಲೆ ಪ್ರೀತಿ ಇತ್ತು ಅವನಿಗೆ, ಪ್ರೀತಿ ಇತ್ತು, ಹೋದ, ಹೆಣ ಹಿಡ್ಕೊಂಡು ಹೋದ. ಅದು ಹೆಣ ಅಂತನೂ ಕಂಡಿಲ್ಲ ಅವಂಗ ಆಕಿ ಮ್ಯಾಲೆ ಚಿಂತಿಗೆ. ಅಷ್ಟು ಚಿಂತಿ. ಅವನ ಗುರಿ ಏನಿತ್ತಂದ್ರೆ ನಾನು ಹೆಂಡತಿ ನೋಡ್ಬೇಕು. ಗುರಿ ಬಿಟ್ಟು ಆ ಕಡೆ ಈ ಕಡೆ ನೋಡ್ತಿರ್ಲಿಲ್ಲ ಅವ್ನು. ಏನ್ ಕಂಡ್ರು ತನ್ನ ವಸ್ತುಕ್ ಬಳಸ್ಕೊಂಡ ಹೋದ. ಕೆಟ್ಟದಕ್ಕಂತ ಅದನ್ನು ತಾನು ಒಳ್ಳೇದಕ್ಕ ಬಳಸ್ಕೊಂಡ, ಒಳ್ಳೇದಕ್ಕಂತ ತಾನು ಒಳ್ಳೇದಕ್ಕ ಬಳಸ್ಕೊಂಡ. ಅದು ಬೇರೆ ಯಾರು ಅಲ್ಲ, ತುಳಸಿದಾಸರು. ಅಂತ ಮೊದ್ಲು ದಂಪತಿಗಳಾಗಿದ್ರು ಕೂಡ ಹೆಂಡತಿ ಒಂದು ಮಾತು ಹೇಳ್ತಾಳ ಕೊನೆಗೆ, ಏನಂತ? ನೀ ನನ್ನ ಮೇಲೆ ಇಡು ಪ್ರೀತಿಗೆ ಏನಾರ ದೇವ್ರ ಮೇಲೆ ಇಟ್ಟಿದ್ದಂದ್ರೆ ಇಷ್ಟೊತ್ತಿಗೆ ನೀ ಏನೋ ಆಗ್ಬಿಡ್ತಿದ್ದೆ ಅಂತ ಹೇಳ್ಬಿಡ್ತಾಳ. ಅವಾಗ ಅದನ್ನೆಲ್ಲ ಬಿಟ್ಟು ತುಳಸಿದಾಸರು ದಾಸರಾಗ್ತಾರೆ, ದಾಸರಾಗ್ತಾರೆ. ಇಷ್ಟ ನಾವು ಒಂದು ಶ್ರದ್ಧೆಯನ್ನ ನಿಷ್ಠೆಯನ್ನ ಹೃದಯ ಮೇಲೆ ಇಟ್ಟು ಅಂದ್ರೆ ಪಕ್ಕ ಅದಕ್ಕೆ ಪ್ರತಿಫಲ ಸಿಕ್ಕಿದೆ ಸಿಕ್ಕದಂತಹ ನಾವು ಸಿಕ್ಕಿದೆ ಸಿಕ್ಕದಂತ ಹೇಳ್ತಾ ನಮ್ಮ ಗುರಿಗಳನ್ನ ನಾವು ನೋಡ್ಬೇಕು. ಆ ಕಡೆ ಈ ಕಡೆ ಕೆಟ್ಟದ್ ಬಂದ್ರು ಒಯ್ಯುದ, ಒಳ್ಳೇದ್ ಬಂದ್ರು ಒಯ್ಯುದ ಅಂತ ಹೇಳ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದ.